ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಪ್ರತಿನಿತ್ಯ ಉಡೋದಕ್ಕೆ ಸ್ವಲ್ಪ ಕಡಿಮೆ ಬೆಲೆ ಸೀರೆಗಳು ಬೇಕು ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಸಾವಿರ ರೂಪಾಯಿ ಒಳಗಡೆ ಇರುವಂಥ ಸೀರೆಗಳನ್ನ ಮಾತ್ರ ತೋರಿಸ್ತಾ ಇದ್ದೀವಿ. ಈ ಶಾಪಲ್ಲಂತೂ ತುಂಬಾನೇ ಕಲೆಕ್ಷನ್ಸ್ ಬಂದಿದೆ, ಹೊಸ ಕಲೆಕ್ಷನ್ಸ್ ಬಂದಿದೆ. ಅದರಲ್ಲಿ ಕೆಲವೊಂದು ಸೀರೆಗಳನ್ನ ಓಪನ್ ಮಾಡಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ವೀಕ್ಷಕರ, ಇನ್ಸ್ಟಾ I D ಕೂಡ ನಮ್ಮದಿದೆ, ನೀವು ಅಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡ್ಬೋದು. ಇನ್ಸ್ಟಾ ಪೇಜ್ ಬಂದು LINGAYATS KITCHEN ಅಂತ ಹೇಳಿ ಅಲ್ಲಿ ಕೂಡ ನೀವು ನಮ್ಮನ್ನ ಫಾಲೋ ಮಾಡ್ಬೋದು. ಇನ್ಸ್ಟಾ ಪೇಜಲ್ಲಿ ಕೂಡ ನಾವು ಡೈಲಿ ಬರುವಂಥ ಸೀರೆಗಳ ಅಪ್ಡೇಟ್ಸ್ನ ಕೊಡ್ತಾನೆ ಇರ್ತೀವಿ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar designer, Hanumanthanagar, Maruti circle, Bangalore ಲ್ಲಿ. ಇಲ್ಲಿ ಸಿಗುವಂಥ ಸೀರೆಗಳ ಕ್ವಾಲಿಟಿ ಇರ್ಬೋದು, ಪ್ರೈಸ್ ಇರ್ಬೋದು, ತುಂಬಾನೇ ಬೆಸ್ಟ್ ಅಂತ ಕಸ್ಟಮರ್ಸ್ ಹೇಳ್ತಾನೆ ಇರ್ತಾರೆ. ಯಾರು ಹೊಸದಾಗಿ ಸೀರೆ ಶಾಪ್ನ ಅಂದರೆ ರೀಸೇಲ್ಗೆ ಸೀರೆಗಳನ್ನ ಸೇಲ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಸೀರೆಗಳು ಸಿಗುತ್ತೆ. ಮುನ್ನೂರು ರೂಪಾಯಿಂದ ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಕಲೆಕ್ಷನ್ಸ್ನ ತೋರಿಸಿದ್ದಾರೆ, ಹಾಗೆ ಪ್ರೈಸ್ ಕೂಡ ಹೇಳಿದ್ದಾರೆ, ತುಂಬ ಡೀಟೇಲಾಗಿ ಹೇಳಿದ್ದಾರೆ ಎಲ್ಲವನ್ನು. ಆದ್ರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನಮಸ್ತೆ ಮೇಡಮ್.
ನಮಸ್ತೆ.
ಇವಾಗ ವೆಡ್ಡಿಂಗ್ ಕಲೆಕ್ಷನ್ಸ್ ಅಲ್ಲಿ ಗಿಫ್ಟಿಂಗ್ ಪರ್ಪಸ್ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ ಮೇಡಮ್. ಇವಾಗ ಇದೆಲ್ಲ ನ್ಯೂ ಕಾನ್ಸೆಪ್ಟ್. ಇದರಲ್ಲಿ ಮೂರ್ನಾಲ್ಕು ಡಿಸೈನ್ಸ್ ಇದೆ. ಇದು ಇಕ್ಕತ್ ಡಿಸೈನ್ಸ್ ಬರುತ್ತೆ. ಹಾ, ಇಕ್ಕತ್ ಪ್ಯಾಟರ್ನ್, ಗಟ್ಟಿ ಬಾರ್ಡರ್ ಬರುತ್ತೆ.
ಇಕ್ಕತ್ ಪ್ಯಾಟರ್ನ್ ಇದು. ಹ್ಮ್ ಹ್ಮ್
ಸ್ಯಾರಿ ಫುಲ್ ಈ ತರ ಡಿಜಿಟಲ್ ಪ್ರಿಂಟ್ ಮೇಲೆ ಇರುತ್ತೆ. ತುಂಬಾ ಚೆನ್ನಾಗಿದೆ ಮೇಡಮ್. ಇವಾಗ ಆರಾಮಾಗಿ ಇದು ಯೂಸ್ ಮಾಡ್ಬೋದು, ಮತ್ತೆ ಗಿಫ್ಟಿಂಗ್ ಪರ್ಪಸ್ಗೂ ಕೊಡ್ಬೋದು ಮೇಡಮ್.
ಓಕೆ,
ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಫುಲ್ ಹೀಗೆ ಬರುತ್ತೆ. ಪಲ್ಲು ಕಡ್ಡಿ ಪಲ್ಲು ಬರುತ್ತೆ ಈ ತರ ಮೇಡಮ್.
ಏನ್ ಫ್ಯಾಬ್ರಿಕ್ ಇದೆ ಇದು?
Fabric raw silk fabric madam, raw silk ತುಂಬಾ ಚೆನ್ನಾಗಿದೆ ನೋಡಿ.
Raw silk. Okay, ಹ್ಮ್ ತುಂಬಾ ಚೆನ್ನಾಗಿದೆ.
ನೀವು ಹೇಗ್ ಉಡ್ತೀರಾ ಹಾಗ್ ಬರುತ್ತೆ.
ಹ್ಮ್
ಡಿಸೈನ್ಸ್ ಚೆನ್ನಾಗಿದೆ. ಬ್ಲೌಸ್ ನಿಮ್ಗೆ ಡಿಜಿಟಲ್ ಪ್ರಿಂಟ್ ಮೇಲೆ ಬರುತ್ತೆ, ಈ ತರ ಬರುತ್ತೆ ನೋಡಿ ಮೇಡಮ್. ತುಂಬಾ ಚೆನ್ನಾಗಿದೆ ಇದು ಬ್ಲೌಸ್, ತುಂಬಾ ಚೆನ್ನಾಗಿದೆ.
ಹಾ ಓಕೆ. ಹ್ಮ್
ಸಾವಿರದ ಎಂಬತ್ತು M R P, after discount ಎಂಟ್ನೂರ ಅರವತ್ತು ಮೇಡಮ್, ಏಟ್ ಸಿಕ್ಸ್ಟಿ ಆಗುತ್ತೆ.
M R ಏಟ್ ಸಿಕ್ಸ್ಟಿ ಆಗುತ್ತೆ ಆಫ್ಟರ್ ಡಿಸ್ಕೌಂಟ್. ಓಕೆ, ಸೊ ಇದ್ರಲ್ಲಿ ಕಲರ್ ಆಪ್ಷನ್ಸ್ ತುಂಬಾನೇ ಇದೆ.
ತುಂಬಾ ಚೆನ್ನಾಗಿದೆ. ಕಲರ್ಸು ಇದೆ, ಕಲರ್ಸ್ ಆಪ್ಷನ್ ತುಂಬಾ ಇದೆ. ಎರಡ್ ಮೂರ್ ಡಿಸೈನ್ಸ್ ಇದೆ ನೋಡಿ ಮೇಡಮ್. ಇದ್ರಲ್ಲಿ ನೇವಿ ಬ್ಲೂ ಇದೆ, ರಾಮ ಗ್ರೀನ್ ಇದೆ, ಆಫ್ ವೈಟ್ ಇದೆ, ತುಂಬಾ ಕಲರ್ಸ್ ಇದೆ. ಇದ್ರಲ್ಲಿ ಎರಡ್ ಮೂರ್ ಡಿಸೈನ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಆರಾಮಾಗಿ ಗಿಫ್ಟಿಂಗ್ ಪರ್ಪಸ್ ಕೊಡ್ಬೋದು. ತುಂಬಾ ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಅಲ್ಲಿ ಇದೆ ನೋಡಿ. ಇಷ್ಟು ಕಲರ್ಸ್ ಇದೆ, ತುಂಬಾ ಚೆನ್ನಾಗಿದೆ ಇದು ನೋಡಿ.
ಇದೆಲ್ಲ ಎಕಾನಮಿ ಪ್ರೈಸ್ ಕೂಡ ಇದೆ, ಆರಾಮಾಗಿ ಬೈ ಮಾಡ್ಬೋದು.
ಬೈ ಮಾಡ್ಬೋದು. ಹೌದು ಮೇಡಮ್, ತುಂಬಾ ಕಲೆಕ್ಷನ್ಸ್ ಬಂದಿದೆ ಬನಾರಸ್ ಅಲ್ಲಿ.
ಹ್ಮ್ ಹ್ಮ್
ಒಂದ್ಸತಿ ಶಾಪ್ ವಿಸಿಟ್ ಮಾಡಿ, ತುಂಬಾ ಕಲರ್ಸ್ ಕೊಡೋಣ.
ಓಕೆ,
ಕಲರ್ ತುಂಬಾ ಚೆನ್ನಾಗಿರುತ್ತೆ.
ಅದು ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಕಲರ್.
ಹಾ, ತುಂಬಾ ಚೆನ್ನಾಗಿದೆ.
ಹ್ಮ್
ಏನೇ ಕಾಂಟ್ರಾಸ್ಟ್ ಬ್ಲೌಸು ಹಾಕೋಬಹುದು ನೀವು, ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಹೌದು, ಎಷ್ಟು ಚೆನ್ನಾಗಿದೆ ನೋಡಿ ಕಲರು.
ತುಂಬಾ ರಿಚ್ ಕಲರ್,
ಹ್ಮ್ ಇದೆಲ್ಲ ಆಫೀಸ್ ವೇರ್ಗೆ, ಡೈಲಿ ವೇರ್ಗೆ ಚೆನ್ನಾಗಿರತ್ತೆ.
ಆರಾಮಾಗಿ ಮೇಡಮ್, ಆರಾಮಾಗಿ ವೇರ್ ಮಾಡ್ಬೋದು. ಪ್ಲಸ್ ಇದು ವಾಶ್ ಮಾಡ್ಬೋದು ಆರಾಮಾಗೆ.
ಮನೇಲೆ ವಾಶ್ ಮಾಡ್ಬೋದಾ?
ಹಾ, ಜಸ್ಟ್ ಡಿಪ್ ಅಂಡ್ ಡ್ರೈ ಮಾಡಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ ನೋಡಿ ಪ್ಯಾಟರ್ನ್, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಈ ಬಾರ್ಡರ್ ನೋಡಿ ತುಂಬಾ ಗ್ರ್ಯಾಂಡ್ ಇದೆ. ಹ್ಮ್
ಕಂಚಿ ಪ್ಯಾಟರ್ನ್ ಪೋಚಂಪಲ್ಲಿ ಬರುತ್ತೆ ಇದು, ಇಕ್ಕತ್ ಪ್ಯಾಟರ್ನ್ ನೋಡಿ, ತುಂಬಾ ಚೆನ್ನಾಗಿದೆ.
ಸೂಪರ್. ಹ್ಮ್
ಸ್ಯಾರಿ ಫುಲ್ ಹೀಗೆ ಬರುತ್ತೆ, ಎಲ್ಲ ಒಂದೇ ತರ.
ಸೊ ಎಲ್ಲ ಒಂದೇ ತರ ಇದೆಲ್ಲ ಡಿಸೈನ್ಸ್ ಎಲ್ಲ, ಕಲರ್ ಮಾತ್ರ ಬೇರೆ ಇದೆ.
ಬ್ಲೌಸ್ ನೋಡಿ
ಓಕೆ, ಸೂಪರ್ ಆಗಿದೆ ನೋಡಿ.
ಇದ್ ಬರುತ್ತೆ ಸ್ಯಾರಿ ಫುಲ್ ಇದು, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಓಕೆ, ಸೊ ನೆಕ್ಸ್ಟ್ ಯಾವ ಪ್ಯಾಟರ್ನ್ ತೋರಿಸ್ತೀರಾ?
ಇದ್ರಲ್ಲಿ ಇನ್ನೊಂದ್ ಎರಡು ಡಿಸೈನ್ಸ್ ಇದೆ ಮೇಡಮ್, ಅದು ತೋರಿಸ್ತೀನಿ ನೋಡಿ ಮೇಡಮ್.
ಹ್ಮ್ ಓಕೆ, ಇದು ಯಾವ ಕಲರ್ ಇದೆ?
ನೋಡಿ ಮೇಡಮ್, ಈ ಕಲರ್ಸ್ ತುಂಬಾ ಚೆನ್ನಾಗಿದೆ.
ಏನ್ ಕಲರ್ ಇದು? ವೈನ್ ಕಲರಾ?
ಇದು ಹಾ ವೈನ್ ಕಲರ್ ಬರುತ್ತೆ ನೋಡಿ,
ವೈನ್ ಕಲರ್ ಬರುತ್ತೆ, ಚೆನ್ನಾಗಿದೆ. ಓಕೆ,
ಹ್ಮ್ ಓಕೆ ಮೇಡಮ್, ತೋರಿಸ್ತೇನೆ ನೋಡಿ ನೆಕ್ಸ್ಟ್ ಪ್ಯಾಟರ್ನ್.
ಸೊ ನೆಕ್ಸ್ಟ್ ಪ್ಯಾಟರ್ನ್ ಹೋಗೋಣ ಇವಾಗ.
ನೋಡಿ ಮೇಡಮ್, ನೆಕ್ಸ್ಟ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ.
ಹ್ಮ್
ಸೇಮ್ ಮೆಟೀರಿಯಲ್, ಬಟ್ ಡಿಸೈನ್ ಮಾತ್ರ ಡಿಫ್ರೆನ್ಸ್ ಇರುತ್ತೆ.
ಹ್ಮ್ ಓಕೆ, ಸೇಮ್ ಪ್ರೈಸ್ ಬರುತ್ತೆ.
ಸೇಮ್ ಪ್ರೈಸ್. ಹಾ, ಎಂಟ್ನೂರ ಅರವತ್ತು.
ಎಷ್ಟು ಪ್ರೈಸು? ಏಯ್ಟ್ ಸಿಕ್ಸ್ಟಿ ಆಗುತ್ತೆ.
ಹೌದು ಮೇಡಮ್. ನೋಡಿ ಈ ತರ ಬರುತ್ತೆ.
ಹ್ಮ್
ಅದ್ರಲ್ಲಿ ಪೋಚಂಪಲ್ಲಿ ಡಿಸೈನ್ಸ್ ಇತ್ತು, ಇದ್ರಲ್ಲಿ ಪೋಚಂಪಲ್ಲಿ ಬರಲ್ಲ, ಈ ತರ ಡಿಸೈನ್ ಬರಲ್ಲ.
ಹ್ಮ್ ಓಕೆ ಓಕೆ ನೋಡಿ, ಇದೆಲ್ಲ ಪೋಚಂಪಲ್ಲಿ ಡಿಸೈನ್ ಇದೆ, ಇದೆಲ್ಲ ಫ್ಲವರ್ ಡಿಸೈನ್ಸ್ ಇದೆ.
ನೋಡಿ ಈ ತರ ಫ್ಲವರ್ ಡಿಸೈನ್ಸ್ ಬರುತ್ತೆ. ಹ್ಮ್ ಇದ್ರಲ್ಲಿ ಇನ್ನೊಂದು ಡಿಸೈನು ಇದೆ, ಅದು ತೋರಿಸ್ತೀನಿ.
ಇನ್ನ ಇದೆಯಾ? ಮೂರ್ ಡಿಸೈನ್ ಬಂದಿದೆ ಹಾಗಾದ್ರೆ.
ಇನ್ನೊಂದಿದೆ. ಹ್ಮ್ ಗಿಫ್ಟಿಂಗ್ ಪರ್ಪಸ್ಗೆ ಆರಾಮ ಕೊಡ್ಬೋದು ಮೇಡಮ್.
ಹ್ಮ್ ಹ್ಮ್ ಸೇಮ್ ಅದೇ ತರ ಬ್ಲೌಸ್ ಕೂಡ ಬರುತ್ತೆ.
ತುಂಬಾ ಸ್ಟಾಕ್ಸ್ ಇದೆ, ಬರುತ್ತೆ. ಹೌದು,
ಆಮೇಲೆ ಈ ಬ್ಲೌಸ್ ಪ್ರಿಂಟಿಂಗ್ ಎಲ್ಲ ಸೇಮ್ ಬರುತ್ತೆ ಎಲ್ಲ ಸ್ಯಾರಿನಲ್ಲೂ ಸೇಮ್ ಬರುತ್ತೆ.
ಹಾ ಸೇಮ್ ಸ್ಯಾರಿ ಈ ತರ ಬರುತ್ತೆ. ಬ್ಲೌಸು ಸೇಮ್ ಇರುತ್ತೆ, ಬಟ್ ಡಿಸೈನ್ ಮಾತ್ರ ಚೇಂಜ್ ಇರುತ್ತೆ, ಮತ್ತೆ ಬಾರ್ಡರ್ ಸೇಮ್ ಇರುತ್ತೆ.
ಓಕೆ, ಕಂಚಿ ಬಾರ್ಡರ್ ಬರುತ್ತೆ. ಓಕೆ, ಸೊ ಇದ್ರಲ್ಲಿ ಬೇರೆ ಕಲರ್ಸ್ ನೋಡೋಣ.
ಹೌದು ಮೇಡಮ್, ಕಂಚಿ ಬಾರ್ಡರ್ ಇರುತ್ತೆ. ಹ್ಮ್ ತೋರಿಸ್ತೇನೆ ನೋಡಿ ಮೇಡಮ್, ತುಂಬಾ ಕಲರ್ಸ್ ಇದೆ
ಹ್ಮ್
ನೋಡಿ.
ವೈನ್ ಕಲರ್.
ವೈನ್ ಕಲರ್ ಇದೆ, ಪ್ಯಾರೆಟ್ ಗ್ರೀನ್ ಇದೆ,
ಹ್ಮ್ ಹ್ಮ್
ಆಫ್ ವೈಟ್ ಇದೆ, ಮೆರೂನ್ ಇದೆ,
ತುಂಬಾ ಚೆನ್ನಾಗಿದೆ ಹಾಫ್ ವೈಟು. ಓಕೆ,
ಅದು ಬಾಟಲ್ ಗ್ರೀನ್ ಇದೆ, ಬ್ಲಾಕ್ ಇದೆ, navy blue, navy blue, yellow ಇದೆ,
bottle green. ಹಾ ಹ್ಮ್ ಹ್ಮ್
ಮತ್ತೆ ಮೆಂತೆ ಇದೆ ಇದೆ ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ.
ಮೆಂತ್ಯ. ಹ್ಮ್ ಚೆನ್ನಾಗಿದೆ ಕಲರು.
ಎಲ್ಲ ಫುಲ್ ಕಲರ್ಸ್ ನೋಡಿ.
ಹ್ಮ್
ನೋಡಿ ಮೇಡಮ್, ಮೆಂತೆ ಕಲರು, ರೆಡ್ ಕಲರ್ ಫ್ಲವರ್ಸ್ ಬಂದಿದೆ.
ಹ್ಮ್
ಸೇಮ್ ಕಡ್ಡಿ ಪಲ್ಲು ಬರುತ್ತೆ, ಬ್ಲೌಸ್ ಪ್ರಿಂಟೆಡ್ ಬರುತ್ತೆ.
ಓಕೆ
ಆಫ್ಟರ್ ಡಿಸ್ಕೌಂಟ್ ಎಂಟ್ನೂರ ಅರವತ್ತು ಬರುತ್ತೆ.
ಓಕೆ ಹ್ಮ್ So black most favourite colour ಎಲ್ಲಾರ್ಗು.
ಕಲರ್ಸ್ ಎಲ್ಲ ಫುಲ್ ಇಲ್ಲಿದೆ, ತುಂಬಾ ಚೆನ್ನಾಗಿದೆ.
ಅದನ್ನ ಓಪನ್ ಮಾಡೋಣ ಇವಾಗ.
ಹಾ ಓಕೆ ಮೇಡಮ್. ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಎಲಿಫೆಂಟ್ ಇಲ್ಲ, ಬ್ಲಾಕ್ ಅಲ್ಲ, ಇದು ಬ್ಲೂ ಬರುತ್ತಲ್ಲ, ನೇವಿ ಬ್ಲೂ ಬರುತ್ತೆ.
ನೇವಿ ಬ್ಲೂ ಬರುತ್ತೆ. ಹೌದು ಮೇಡಮ್, ನೇವಿ ಬ್ಲೂ, ಬಟ್ ದೂರದಿಂದ ಕಾಣುತ್ತೆ ಬ್ಲಾಕ್ ತರ, ಬಟ್ ನೇವಿ ಬ್ಲೂ ಮೇಡಮ್.
ಹಾ, ಬ್ಲಾಕ್ ಹೌದು ಹೌದು,
ನೋಡಿ ತುಂಬಾ ಚೆನ್ನಾಗಿದೆ, ಬ್ಲೂ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಗೊತ್ತಾಗ್ತಿದೆ, ವಿಡಿಯೋನಲ್ಲೇ ಗೊತ್ತಾಗ್ತಿದೆ ಬ್ಲೂ ಬರ್ತಾ ಇದೆ. ಸೂಪರ್ ಆಗಿದೆ ನೋಡಿ. ಪ್ರಿಂಟ್ ಅಂತೂ ತುಂಬಾ ಚೆನ್ನಾಗಿದೆ, ಸ್ಮಾಲ್ ಪ್ರಿಂಟ್ಸ್ ಇದೆ.
ಹೌದು ಮೇಡಮ್. ನೋಡಿ ಕಡ್ಡಿ ಪಲ್ಲು ಬರುತ್ತೆ. ಸ್ಯಾರಿ ಫುಲ್ ಹೇಗಿದೆ
ಹ್ಮ್ ಅಲ್ಟಿಮೇಟ್ ಆಗಿದೆ. ಸೊ ಇದೆಲ್ಲ ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ, ಟೆಂಪಲ್ಗೆ ಹೋಗ್ಬೇಕಾದ್ರೆ ಉಡ್ಕೊಂಡು ಹೋಗೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ.
ಈ ತರ ಬರುತ್ತೆ. ಆಫೀಸ್ ವೇರ್ಗೆ ಆರಾಮಾಗಿ ಉಡ್ಕೋಬಹುದು, ಉಟ್ಕೋಬಹುದು ದೇವಸ್ಥಾನಕ್ಕೆ, ಇಲ್ಲ ಹೊರಗಡೆ ಹೋಗೋಕೆ, ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಕಲೆಕ್ಷನ್ಸ್ ಯಾರು ಕೊಡೋರ್ಗೆ ಆರಾಮಾಗಿ ಉಟ್ಕೋಬಹುದು.
ಹ್ಮ್ ಹ್ಮ್ ಹೌದು. ಹ್ಮ್
ತುಂಬಾ ಚೆನ್ನಾಗಿದೆ. ನೀವು ಹೇಗ್ ಉಡ್ತೀರಾ ಹಾಗ್ ಬರುತ್ತೆ.
ಹಾಕ್ ಕೂತ್ಕೊಳ್ಳೋದು. ಓಕೆ, ಸೊ ಇದ್ರಲ್ಲಿ ಇನ್ನೊಂದು ಪ್ಯಾಟರ್ನ್ ಅಂದ್ರಲ್ವಾ, ಅದನ್ನ ನೋಡೋಣವಾ?
ಹಾ ತೋರಿಸ್ತೀನಿ ನೋಡಿ ಮೇಡಮ್.
ಓಕೆ, ಇದ್ರಲ್ಲಿ ಇದು ತೋರಿಸಿ ನೋಡೋಣ, ಇದು ತುಂಬಾ ಚೆನ್ನಾಗಿದೆ.
ಅದ್ರ ಕಲರ್ಸ್ ನೋಡ್ಬಿಟ್ರ ಮೇಡಮ್, ಎಷ್ಟು ಕಲರ್ಸ್ ಇದೆ. ಹ್ಮ್ ಇದು ನೋಡಿ ಮೇಡಮ್ ಕಲರ್ಸ್ ತುಂಬಾ ಚೆನ್ನಾಗಿದೆ.
ಹ್ಮ್ ಇದು ಹಾಫ್ ವೈಟ್ ಮೇಲೆ ಪಿಂಕ್ ಬಂದಿದೆ ಫ್ಲವರ್ಸ್.
ಆಫ್ ವೈಟ್ ಯಾರಿಗೋ. ಹೌದು, ನೀವು ಏನೇ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ.
ಹೌದು.
Gold blouse, pink, green ಆಗುತ್ತೆ, ಕಾಂಬಿನೇಷನ್ ಮಾಡ್ಬೋದು ಬೇಕಿದ್ರೆ.
ಹ್ಮ್ pink, ಹ್ಮ್ green. ಓಕೆ, ಸೊ ಇದು ಜಸ್ಟ್ ಏಟ್ ಸಿಕ್ಸ್ಟಿ ರುಪೀಸ್ ಇದೆ, ತುಂಬಾನೇ ಚೆನ್ನಾಗಿದೆ, ಸೂಪರ್.
ಹೌದು ಮೇಡಮ್. ನೋಡಿ ತುಂಬಾ ಚೆನ್ನಾಗಿದೆ.
ಇದು ಮೀಟರ್ಸ್ ಎಲ್ಲ ಕರೆಕ್ಟ್ ಬರುತ್ತಲ್ಲ, ಸಿಕ್ಸ್ ಪಾಯಿಂಟ್ ತ್ರೀ ಬರುತ್ತಲ್ಲ?
ಹೌದು ಮೇಡಮ್, ಮೀಟರ್ಸ್ ಎಲ್ಲ ಕರೆಕ್ಟ್ ಬರುತ್ತೆ.
ಓಕೆ. ಹ್ಮ್ ಓಕೆ, ಸೊ ನೆಕ್ಸ್ಟ್ ನೋಡೋಣವಾ?
ಪಲ್ಲು ಇದು ಬರುತ್ತೆ, ಬ್ಲೌಸು ಈ ತರ ಬರುತ್ತೆ.
ಹಾ,
ತೋರಿಸ್ತೀನಿ ಬ್ಲೌಸ್ ಸ್ಯಾರಿ ಫುಲ್ ಹೇಗೆ ಬರುತ್ತೆ.
ಓಕೆ. ಹ್ಮ್ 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 ಥರ್ಡ್ ಪ್ಯಾಟರ್ನ್.
ಸೆಕೆಂಡ್ ಪ್ಯಾಟರ್ನ್, ಥರ್ಡ್ ಪ್ಯಾಟರ್ನ್ ತೋರಿಸ್ತೀನಿ ನೋಡಿ ಮೇಡಮ್.
ಓಕೆ,
ಹ್ಮ್ ನೋಡಿ ಮೇಡಮ್, ಅದರಲ್ಲೇ ಥರ್ಡ್ ಪ್ಯಾಟರ್ನ್ ಬರುತ್ತೆ. Same material, same price, but design ಮಾತ್ರ ಡಿಫ್ರೆನ್ಸಸ್ ಇದೆ.
Okay. ಹ್ಮ್
ನೋಡಿ ಮೇಡಮ್, ಅದರಲ್ಲೇ ಸೇಮ್ ಡಿಸೈನ್ಸ್ ಅಲ್ಲೇ ಅದರಲ್ಲೇ ಥರ್ಡ್ ಪ್ಯಾಟರ್ನ್, ಬಟ್ ಡಿಸೈನ್ ಮಾತ್ರ ವೇರಿಯೇಷನ್ ಬರುತ್ತೆ. ಸೇಮ್ ಮೆಟೀರಿಯಲ್, ಪ್ರೈಸ್ ಸೇಮೇ ಬರುತ್ತೆ, ಬಟ್ ಡಿಸೈನ್ ತುಂಬಾ ಚೆನ್ನಾಗಿದೆ ಮೇಡಮ್.
ಓಕೆ. ಹ್ಮ್ ಎಷ್ಟು ಹೇಳಿದ್ರಿ ಪ್ರೈಸು?
ಎಂಟ್ನೂರ ಅರವತ್ತು after discount, twenty percent discount ನಮ್ದು ರೆಗ್ಯುಲರ್ ಇರುತ್ತೆ.
ಎಂಟುನೂರ ಅರವತ್ತು. Okay, eight sixty ಆಗುತ್ತೆ. ಹ್ಮ್
ಎಂ ಆರ್ ಪಿ ಮೇಲೆ ಆರಾಮಾಗಿ ವಿಸಿಟ್ ಮಾಡ್ಬೋದು. Jaishankar designer, Hanumanth Nagar, Maruti circle.
Okay.
ತುಂಬಾ ಚೆನ್ನಾಗಿದೆ. ಪ್ಯಾಟರ್ನ್ ಇನ್ನ ಇದೆ ಕಲೆಕ್ಷನ್ಸ್.
ಹ್ಮ್
ಇದ್ರಲ್ಲಿ ನೋಡಿ ಮೇಡಮ್, ಬಾಟಲ್ ಗ್ರೀನ್ ಇದೆ, ಸೇಮ್ ಅದೇ, ತುಂಬಾ ಚೆನ್ನಾಗಿದೆ ನೋಡಿ.
ಹ್ಮ್ ಓಕೆ.
ಕಂಚಿಕ್ಕಿಂತ ಕಮ್ಮಿ ಇಲ್ಲ ಇದೆಲ್ಲ, ಆರಾಮಾಗಿ ಓಡ್ಬೋದು ನೋಡಿ.
Kanchi sari ಸೂಪರ್, wine colour.
ವೈನ್ ಇದೆ, Off white ಇದೆ, ರಾಮ ಗ್ರೀನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಮ್ ಓಕೆ. ರಾಮ ಗ್ರೀನ್ ತುಂಬಾ ಚೆನ್ನಾಗಿದೆ.
ಪೀಚ್ ಇದೆ, ಹಾ ಪಿಂಕ್, ನೇವಿ ಬ್ಲೂ ಇದೆ, ಮೆಂತೆ ಇದೆ, ಪ್ಯಾರೆಟ್ ಗ್ರೀನು ಇದೆ ನೋಡಿ, ಇದು ಚೆನ್ನಾಗಿದೆ ಕಲರು ನೋಡಿ.
ಹ್ಮ್ ಪಿಂಕ್, ನೇವಿ ಬ್ಲೂ. ಹ್ಮ್ ತುಂಬಾ ಚೆನ್ನಾಗಿದೆ. ಮಸ್ಟರ್ಡ್ ಚೆನ್ನಾಗಿದೆ, ಗ್ರೀನ್ ಕೂಡ ಚೆನ್ನಾಗಿದೆ. ಹ್ಮ್ ಸೊ ಇದೆಲ್ಲ ಕಲರ್ ಫೇಡ್ ಆಗೋದು ಏನಾಗಲ್ವಾ?
ಆರಾಮಾಗಿ ಏನು ಆಗಲ್ಲ, ಸೆಲ್ಫ್ ಕಲರ್ ಅಲ್ವಾ, ಏನು ಆಗಲ್ಲ.
ಏನಾಗಲ್ಲ. ಸೆಲ್ಫ್. ಹಾ, ಓಕೆ.
ಆರಾಮಾಗಿ ವಾಶ್ ಮಾಡ್ಬೋದು ನೀವೇ, ಜಸ್ಟ್ ಡಿಪೆಂಡ್ ಡ್ರೈ.
ಹ್ಮ್ ಓಕೆ.
ಏನು ಐರನ್ ಬೇಡ, ಏನು ನೆಸೆಸರಿ ಇಲ್ಲ, ಆರಾಮಾಗಿ ಉಡ್ಕೋಬಹುದು, ಕಂಫರ್ಟೇಬಲ್ ಉಟ್ಕೋಬಹುದು.
ಹ್ಮ್ ಓಕೆ.
ನೋಡಿ ಎಷ್ಟು ಕಲರ್ಸ್ ಇದೆ ಮೇಡಮ್,
ಹ್ಮ್ ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಮಾತ್ರ ಯಾವ ಕಲರ್ ಇಲ್ಲ, ಅದು ಆರಾಮಾಗಿ ಪಿಕ್ ಮಾಡ್ಬೋದು.
ಓಕೆ.
ಫೈವ್ ಸಿಕ್ಸ್ ಕಲರ್ಸ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಹ್ಮ್ ಓಕೆ.
ಅದರಲ್ಲಿ ಪ್ಯಾಟರ್ನ್ ಇದೆ, ಫೋರ್ತ್ ಪ್ಯಾಟರ್ನ್ ತೋರಿಸ್ತೀನಿ ಇವಾಗ ನೋಡಿ ಮೇಡಮ್.
ಹಾ, ಇದು ನೆಕ್ಸ್ಟ್ ತೋರಿಸೋದು ಫೋರ್ತ್ ಪ್ಯಾಟರ್ನ್ ಆಗಿರುತ್ತೆ.
ಫೋರ್ತ್, ಹೌದು ಮೇಡಮ್.
ಓಕೆ.
ನೋಡಿ ಮೇಡಮ್, ಅದ್ರಲ್ಲೇ ಫೋರ್ತ್ ಡಿಸೈನ್ಸ್ ಫುಲ್ ಸೆಟ್ ಇದೆ.
ಹ್ಮ್ ಓಕೆ.
ಸೆಟ್ ಬೇಕು, ಫುಲ್ ಸೆಟ್ ಕೊಡೋಣ.
ಓಕೆ.
ಫುಲ್ ಸೆಟ್ ವೈಸ್ ಇದೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಕಲೆಕ್ಷನ್ಸ್, ತುಂಬಾ ಚೆನ್ನಾಗಿದೆ ನೋಡಿ. ಫೋರ್ತ್ ಡಿಸೈನ್ ತುಂಬಾ ಚೆನ್ನಾಗಿದೆ ಇದು ಡಿಸೈನ್ಸ್ ಈ ತರ ಬರುತ್ತೆ.
ಹ್ಮ್ ಸೊ ಸೇಮ್ ಮೆಟೀರಿಯಲ್ ಬರುತ್ತೆ, ಸೇಮ್ ಪ್ರೈಸ್ ಬರುತ್ತೆ.
Same material, same price, same concept ಬರುತ್ತೆ, ಬಟ್ ಡಿಸೈನ್ ಮಾತ್ರ ಚೇಂಜ್ ಇರುತ್ತೆ.
ಓಕೆ.
ಬಾರ್ಡರ್ ಅದೇ ಬರುತ್ತೆ, ಗಟ್ಟಿ ಬಾರ್ಡರ್, ಕಂಚಿ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿದೆ ನೋಡಿ.
ಹ್ಮ್ ಗ್ರೀನ್ ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಕಲರು.
ಹ್ಮ್ ಇದು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್
ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ಈ ತರ ಬ್ಲೌಸು ಸೇಮ್ ಬರುತ್ತೆ, ಕಡ್ಡಿ ಪಲ್ಲುನೇ ಬರುತ್ತೆ ಪಲ್ಲು.
ಹ್ಮ್ ಹ್ಮ್ ಓಕೆ. ಡಿಸೈನ್ ಮಾತ್ರ ಬೇರೆ ಬರುತ್ತಲ್ಲ.
ಹೌದು ಮೇಡಮ್, ಅಷ್ಟೇ ನೋಡಿ.
ಇದೆಲ್ಲ ನೋಡಿ ಡೈಮಂಡ್ ಟೈಪ್ ಅಲ್ಲಿ ಇದೆ ಡಿಸೈನ್ ಎಲ್ಲ ಚೆನ್ನಾಗಿದೆ.
ಹ್ಮ್ ತುಂಬಾ ಚೆನ್ನಾಗಿದೆ ನೋಡಿ, ಡಿಫ್ರೆಂಟ್ ಆಗಿದೆ.
ಹ್ಮ್
ಗಿಫ್ಟಿಂಗ್ ಪರ್ಪಸ್ ಯಾರಿಗೋ ಬೇಕು, ಮದ್ವೆ ಅವ್ರಿಗೆ ಕೊಡೋರ್ಗೆ ಅಂದ್ರೆ ತುಂಬಾ ಚೆನ್ನಾಗಿದೆ.
ಹ್ಮ್ ಹೌದು.
ಬಜೆಟ್ ಫ್ರೆಂಡ್ಲಿನೂ ಇದೆ, ಪ್ರೈಸು ತೌಸಂಡ್ ಒಳಗಡೆನೆ ಬರುತ್ತೆ ಮೇಡಮ್.
ಹ್ಮ್ ಹೌದು.
ತುಂಬಾ ಚೆನ್ನಾಗಿದೆ ನೋಡಿ. ಈ ಕಲರ್ ನೋಡ್ತೀರಾ?
ಸೊ ಬಲ್ಕಲ್ಲಿ ಇವಾಗ ಒಂದು ಹಂಡ್ರೆಡ್ ಪೀಸಸ್ ಬೇಕಾದ್ರೆ ಸಿಗತ್ತೆ ನಿಮ್ಮ ಹತ್ರ?
ಹಾ ಸಿಗುತ್ತೆ, ರೀಸನೇಬಲ್ ಹಾಕೊಡ್ತೀವಿ.
ಸಿಗತ್ತೆ. ಹಾ.
ಪ್ರೈಸು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಎಂಟ್ನೂರ ಅರವತ್ತು ಬೀಳುತ್ತೆ. ನೀವು ಸೆಲೆಕ್ಟ್ ಮಾಡಿದ್ರೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವಿ.
ಹ್ಮ್ Best price. Okay.
ತುಂಬಾ ಚೆನ್ನಾಗಿದೆ ನೋಡಿ.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಅಂತ ಇದ್ರಲ್ಲಿ. ಸೊ ಇದೆಲ್ಲ ಪೋಚಂಪಲ್ಲಿ ಟೈಪೇ ಕಾಣಿಸ್ತಾ ಇದೆ.
ಹೌದು ಮೇಡಮ್, ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ನೋಡಿ.
ಹ್ಮ್
ಎಲ್ಲ ಎಷ್ಟು ಚೆನ್ನಾಗಿದೆ.
ಓಕೆ.
ಹ್ಮ್ ಹ್ಮ್
ಸೊ ಕಲರ್ ಆಪ್ಷನ್ಸ್ ತುಂಬಾ ಇದೆ ಅಲ್ಲ, ಎಲ್ಲ ಕಲರ್ಸು ಇದೆ, ಸೊ ಚೆನ್ನಾಗಿದೆ ಇದು.
ಓ ಹೌದು ಮೇಡಮ್, ಎನಿ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರು ತುಂಬಾ ರಿಚ್ ಕಾಣುತ್ತಾರೆ.
ಹ್ಮ್ ಹೌದು ಹೌದು.
ಅದರ ಮಿಸ್ ಮ್ಯಾಚ್ ಹಾಕೊಂತಾರಲ್ಲ ಮೇಡಮ್, ನೋಡಿ ಆರಾಮಾಗಿ ಪ್ಯೂರಾ ಏನ್ ಸೆಮಿನ ಅನ್ಕೊಬಿಡ್ತಾರೆ ಜನಗಳು.
ಓಕೆ. ಹ್ಮ್ ಹೌದು.
ತುಂಬಾ ಚೆನ್ನಾಗಿದೆ ಕಸ್ಟಮರು ಕನ್ಫ್ಯೂಷನ್.
ಇದು ಡಿಸೈನ್ ಸ್ವಲ್ಪ ಯೂನಿಕ್ ಆಗಿದೆ, ಇದು ಬೇರೆ ತರ ಇದೆ ಡಿಸೈನ್, ಹೊಸ ತರ ಡಿಸೈನ್ ಇದೆ.
ಹೌದು, ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆಲ್ಲ
ಹ್ಮ್
ನೋಡಿ. ಹ್ಮ್ ಹಾ ತೋರಿಸ್ತೀನಿ ಮೇಡಮ್ ನೋಡಿ.
ಪಿಂಕ್ ಒಂದು ಮಾಡಿತ್ತ, ಚೆನ್ನಾಗಿದೆ ಪಿಂಕ್ ಕಲರ್.
ತೌಸಂಡ್ ಒಳಗಡೆ ಬರುತ್ತೆ ನಿಮ್ಗೆ.
ಹ್ಮ್ ಏಟ್ ಸಿಕ್ಸ್ಟಿ ಅಲ್ವಾ?
ಹೌದು ಮೇಡಮ್, ನಿಮ್ಗೆ ತೌಸಂಡ್ ರೇಂಜ್ ಅಲ್ಲೂ ಬಂದಿದೆ ಜಾಲ್ ಐಟಮ್, ಅದು ತೋರಿಸ್ತೇನೆ.
ಹ್ಮ್ ಹ್ಮ್ ಇದು ನೆಕ್ಸ್ಟ್ ಅದೇ ತೋರಿಸಿ.
ಅದ್ ನೆಕ್ಸ್ಟ್ ಅದೇ ತೋರಿಸ್ತೇನೆ ಮೇಡಮ್.
ಹ್ಮ್
ತುಂಬಾ ಕಲೆಕ್ಷನ್ಸ್ ಬಂದಿದೆ, ಒಂದೊಂದ್ ಪ್ಯಾಟರ್ನ್ ತೋರಿಸ್ತೀನಿ ನೋಡಿ.
ಓಕೆ,
ನೋಡಿ madam, off white,
super.
yellow,
Hmm wine colour.
wine, bottle green,
Okay, maroon, super.
maroon ಎಷ್ಟಿದೆ ಇನ್ನ ಇದೆ ಎರಡು ಕಲರ್ಸ್ ಓಪನ್ ಮಾಡಿ ತೋರಿಸಲ್ಲ, ಟೂ ತ್ರೀ ಕಲರ್ಸ್ ಅದು ಇದೆ ನೋಡಿ ಮೇಡಮ್.
Hmm ಓಕೆ.
ಅದ್ರ ನಾನು ಹೇಳ್ದಲ್ಲ ತೌಸಂಡ್ ರೇಂಜು ಇದು ಬರುತ್ತೆ ಸಾವಿರದ ಎಂಬತ್ತು, ಸೆಲ್ಫ್ ಬರುತ್ತೆ, ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ ಮೇಡಮ್, ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಅಲ್ಲೂ ಇದೆ.
ಹ್ಮ್ ಹ್ಮ್ ಎಷ್ಟು ಗ್ರ್ಯಾಂಡ್ ಇದೆ. ಹ್ಮ್ ಹ್ಮ್
ಯಾರೋ ಅದು ಬರ್ಡೇ ಪಾರ್ಟಿಗೆ,
ಹ್ಮ್ ಸ್ಮಾಲ್ ಫಂಕ್ಷನ್ಸ್ಗೆ ಉಟ್ಕೊಂಡು ಹೋಗ್ಬೋದು.
ಸೊ ಸ್ಮಾಲ್ ಫಂಕ್ಷನ್ಸ್ಗೆ, ನಾಮಕರಣಗೆ ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ವೇರ್ ಮಾಡ್ಬೋದು, ರಿಚ್ ಲುಕ್ ಕೊಡುತ್ತೆ ನೋಡಿ.
ಹ್ಮ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಮ್
ಫುಲ್ ಜಾಲ್ ಐಟಮ್ ಇದೆಲ್ಲ, ಬನಾರಸ್ ಕಾನ್ಸೆಪ್ಟೇ ಬರುತ್ತೆ,
ಹಾ ಹಾ ಹೌದು, ತೌಸಂಡ್ ಏಯ್ಟಿ ರುಪೀಸ್ಗೆ ಬನಾರಸ್ ಕಾನ್ಸೆಪ್ಟ್ ಕೊಟ್ಬಿಟ್ಟಿದ್ದೀರಾ
ಕೊಟ್ಬಿಟ್ಟಿದ್ದಾರೆ ನೋಡಿ.
ನೋಡಿ, ಎಷ್ಟು ಚೆನ್ನಾಗಿದೆ.
ಬಾರ್ಡರ್ ಸಾರಿ, ಇದರಲ್ಲಿ ಎರಡು ಡಿಸೈನ್ಸ್ ಇದೆ, ಅದು ತೋರಿಸ್ತೀನಿ.
ಹ್ಮ್ ಓಕೆ.
ಪಲ್ಲು ನೋಡಿ, ರಿಚ್ ಪಲ್ಲು.
ಹ್ಮ್ ಬ್ಲೌಸು.
ಬ್ಲೌಸ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ, plain with border, sari full ಇದು
hmm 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 ಓಕೆ ಓಕೆ.
ಈ ತರ ಬರುತ್ತೆ, ಡಿಫ್ರೆಂಟ್ ಕಾನ್ಸೆಪ್ಟ್, ಫುಲ್ ಜಾಲು ಸ್ಯಾರಿ ಫುಲ್ ಜಾಲ್ ವರ್ಕ್ ಇದೆ.
ಸ್ಯಾರಿ ಪೂರ್ತ ಇದೆ, ಜಾಲ್ ವರ್ಕ್ ಇದೆ. ಇದು ಮೆಟೀರಿಯಲ್ ಏನ್ ಮೆಟೀರಿಯಲ್ ಇದೆ?
ಇದಾ ಫ್ಯಾಬ್ರಿಕ್, ಇದನ್ನು ರಾ ಸಿಲ್ಕ್ ಮೆಟೀರಿಯಲ್ ಬರುತ್ತೆ.
ಸ್ಯಾರಿ ಫ್ಯಾಬ್ರಿಕ್ ಏನಿದೆ? ಓಕೆ. ಹ್ಮ್ ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ.
ಇದೆಲ್ಲ ಸೆಲ್ಫೇ ಬರುತ್ತೆ, ಆರಾಮ್ ನೀವೇ ಜಸ್ಟ್ ಡಿಪೆಂಡ್ ಡ್ರೈ ಮಾಡ್ಬೋದು, ಏನು ಬೇಡ ನೋಡಿ.
ಹ್ಮ್ ಹಾ ಹಾ ಓಕೆ.
ಇದರ ಕಲರ್ಸ್ ತೋರಿಸ್ತೀನಿ ನೋಡಿ ಮೇಡಮ್, ತುಂಬಾ ಕಲರ್ಸ್ ಇದೆ ಇದರಲ್ಲಿ, ಕಲರ್ಸ್ ತೋರಿಸ್ತೀನಿ, ಎರಡು ಡಿಸೈನ್ಸ್ ಇದೆ ಅದು ತೋರಿಸ್ತೀನಿ.
ಹ್ಮ್ ಹ್ಮ್ ಓಕೆ.
ನೀವು ಹೇಗ್ ಉಡ್ತೀರಾ ನೋಡಿ ಹಾಗ್ ಬರುತ್ತೆ ಇದು.
ಹ್ಮ್
ನೋಡೋಣ, ಬ್ಲೂ ಇದೆ, royal blue, Rama green,
ಹ್ಮ್ okay. Hmm maroon.
maroon,
Hmm peacock blue, bottle green.
peacock blue, bottle green,
Okay.
purple,
Hmm
maroon.
Okay
ನೋಡಿ ಕಲರ್ಸ್ ಹೇಗ್ ಬರುತ್ತೆ.
ಓಕೆ. ಇದು ಲೈಟ್ ಕಲರ್ಸ್ ಇಲ್ಲ ಅಲ್ಲ, ಡಾರ್ಕ್ ಕಲರ್ಸ್ ಎಲ್ಲ.
ಎಲ್ಲ ಡಾರ್ಕ್ ಕಲರ್ಸ್ ಇದೆ ಮೇಡಮ್.
ಓಕೆ,
ಹೌದು, ಎಲ್ಲ ಡಾರ್ಕ್ ಕಲರ್ಸ್, ಬಟ್ ಫೋಟೋದಲ್ಲಿ ಎಲ್ಲ ರಿಚ್ ಲುಕ್ ಬರುತ್ತೆ.
ರಿಚ್ ಲುಕ್ ಬರುತ್ತೆ.
ಹೌದು, ನೀವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬಹುದು, ಅಂದ್ರೆ ಇದ್ರಲ್ಲಿ ಪ್ಲೇನ್ ಬ್ಲೌಸ್ ಇದೆಯಲ್ಲ ಅದೇ ವೇರ್ ಮಾಡ್ಬೋದು.
ಹ್ಮ್ ಓಕೆ ಓಕೆ. ಆ ರಾಯಲ್ ಬ್ಲೂ ಓಪನ್ ಮಾಡೋಣವಾ?
ಹ್ಮ್ ರಾಯಲ್ ಬ್ಲೂ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಮೇಡಮ್, ಈ ತರ ಬರುತ್ತೆ.
ಹ್ಮ್ ಏನ್ ಪ್ರೈಸ್ ಹೇಳಿದ್ರಿ?
ಸಾವಿರದ ಎಂಬತ್ತು after discount.
Okay.
Sari full ಹೇಗ್ ಬರುತ್ತೆ ನೋಡಿ.
ಹ್ಮ್ ಸೊ ಹಾಗೆ ಬ್ಲೌಸ್ ತೋರಿಸಿ, ಹಾಗೆ ಆಮೇಲೆ ಪಲ್ಲು ತೋರಿಸಿ.
ಹಾ ತೋರಿಸ್ತೀನಿ. ಪಲ್ಲು ನೋಡಿ ಮೇಡಮ್ ಹೇಗ್ ಬರುತ್ತೆ ಪಲ್ಲು.
ಹ್ಮ್ ಹ್ಮ್
ಬ್ಲೌಸು ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ ಇಲ್ಲಿ ನೋಡಿ ಮೇಡಮ್.
ಹ್ಮ್ ವಾ, ಈ ಕಲರ್ ನೋಡಿ ತುಂಬಾ ಚೆನ್ನಾಗಿದೆ.
ಹಾ ಹೌದು, ಆ ಕಲರ್ ಬರುತ್ತೆ. ಸ್ಯಾರಿ ಫುಲ್ ಹೀಗೆ ಆರಾಮಾಗಿ ಫೋಟೋಗೆ.
ಸೊ ಇವತ್ತು ತೋರಿಸಿರೋದೆಲ್ಲ ಆಲ್ಮೋಸ್ಟ್ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಎಲ್ಲ ತೌಸಂಡ್ ಒಳಗಡೆ.
ಹೌದು ಮೇಡಮ್, ನಿಮ್ಗೋಸ್ಕರ ತರ್ ತರಿಸಿದ್ದು ಕಸ್ಟಮರ್ಗೋಸ್ಕರ.
ಹಾ
ರೀಸನಬಲ್ ಪ್ರೈಸ್ ಅಲ್ಲಿ ಬೇಕು ಬೇಕು ಅಂತ ಈ ಸತಿ ತರಿಸ್ಕೊಟ್ಟಿದೀವಿ.
ಹಾ ಸೊ ಗಿಫ್ಟಿಂಗ್ ಸ್ಯಾರೀಸ್ ಇದೆಲ್ಲ ನಾವು ಓನ್ ಯೂಸ್ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಎಲ್ಲ ಸ್ಯಾರಿನೂ.
ಹೌದು ಮೇಡಮ್, ಗಿಫ್ಟಿಂಗ್. ಹೌದು madam, office wear, light weight, functions, ಅದೇ ನೀವು ಹೇಳಿದ್ರಲ್ಲ ಬರ್ಡೇ ಪಾರ್ಟಿ, ನಾಮಕರಣ ಎಲ್ಲೋ, ಬಟ್ ಚೆನ್ನಾಗಿದೆ.
ಹ್ಮ್ ಹೌದು. ಹ್ಮ್ ಸೊ ಇಷ್ಟು ಜಾಲ್ ವರ್ಕ್ ಇದ್ರು ಸ್ಯಾರಿ ತುಂಬಾ ಲೈಟ್ ವೇಟ್ ಇದೆ, ವೇಟ್ ಇಲ್ಲ ಸ್ಯಾರಿ ನೋಡಿ, ತುಂಬಾ ಲೈಟ್ ವೇಟ್ ಸ್ಯಾರಿ.
ಲೈಟ್ ವೇಟು ಇದೆ ಪ್ಲಸ್. ಹೌದು ಮೇಡಮ್, ತುಂಬಾ ಲೈಟ್ ವೇಟ್ ಇದೆ, ಏನು ಬೇಡ.
ಹ್ಮ್ ಓಕೆ
ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಪ್ಯಾಟರ್ನ್ ಕಾನ್ಸೆಪ್ಟ್.
ಓಕೆ
ತುಂಬಾ ಕಲೆಕ್ಷನ್ಸ್ ಇದೆ, ಬನ್ನಿ ವಿಸಿಟ್ ಮಾಡಿ ಕೊಡೋಣ. ಇನ್ನ ಇದೆ ಗಿಫ್ಟಿಂಗ್ ಪರ್ಪಸ್ ಒಂದು ಈ ಸತಿ ಎಲ್ಲಾ ತರಿಸ್ಬಿಟ್ಟಿದೀವಿ.
ಹ್ಮ್
ಇನ್ನ ಸಿಕ್ಸ್ ತರ್ಟಿ ಸಿಕ್ಸ್ ರೇಂಜ್ ಅಲ್ಲೂ ಇದೆ ಆಫ್ಟರ್ ಡಿಸ್ಕೌಂಟ್. ಬುಟ್ಟ ಇದೆ, ಪ್ಲೇನ್ ಇದೆ, ತುಂಬಾ ವೆರೈಟಿ ಇದೆ, ತೋರಿಸ್ತೀನಿ ಮೇಡಮ್.
ಓಹೋ ಓಕೆ ಹ್ಮ್
ಇದ್ರಲ್ಲಿ ಇನ್ನೊಂದು ಡಿಸೈನ್ಸ್ ಇದೆ, ಅದು ತೋರಿಸ್ತೀನಿ ನೋಡಿ.
ಹಾ ಓಕೆ.
ಹ್ಮ್ reasonable price, ಡಾರ್ಕ್ ಕಲರ್ಸ್ ಬಂದಿದೆ, ಫುಲ್ ಜಾಲ್ ಐಟಮ್, ಗಟ್ಟಿ border, plain with border.
ಸೊ ಇದಲ್ಲೆಲ್ಲ almost dark colours ಬಂದಿದೆ. So border ಕೂಡ ತುಂಬಾ ದೊಡ್ಡದಿದೆ ಈ ಈ ಸ್ಯಾರಿನಲ್ಲೆಲ್ಲ ದೊಡ್ಡ ಬಾರ್ಡರ್ ಬಂದಿದೆ.
ಹೌದು ಮೇಡಮ್. ಹಾ, ಈ ಸತಿ ಎಲ್ಲ ದೊಡ್ಡ ಬಾರ್ಡ್ರೆ ಬರುತ್ತೆ, ಚಿಕ್ಕ ಬಾರ್ಡರ್ ಬರೋದ್ ಕಮ್ಮಿ, ಎಲ್ಲ ಗಟ್ಟಿ ಬಾರ್ಡ್ರೆ ಬರುತ್ತೆ ನಿಮ್ಗೆ, ಕಂಚಿ ಬಾರ್ಡರ್.
ಹೌದು. ಓಕೆ.
ನೋಡಿ ಕಲರ್ಸ್ ತುಂಬಾ ಚೆನ್ನಾಗಿದೆ. ರಾಮ ಗ್ರೀನು, ಮೆರೂನು, ಪರ್ಪಲ್, ಪರ್ಪಲ್ ಬರುತ್ತೆ, ರಾಯಲ್ ಬ್ಲೂ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ನೋಡಿ ಇನ್ನೊಂದ್ ಕಲರ್ ಇಲ್ಲಿದೆ, ಇದು ಚೆನ್ನಾಗಿದೆ.
ಸೊ ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಮೆರೂನ್ ಕಲರ್ ಇದೆ, ಚೆನ್ನಾಗಿದೆ ಇದು.
ಟ್ರೆಂಡಿ ಕಲರ್ ಕೇಳ್ಕೊಂಡ್ ಬರ್ತಾರೆ ಕಸ್ಟಮರ್ಸ್ ಮೇಡಮ್.
ಹೌದು, ಟ್ರೆಂಡಿ ಕಲರ್ಸ್ ಇದೆ ಅದೆಲ್ಲ.
ನೋಡಿ ಹೇಗ್ ಬರುತ್ತೆ ಈ ಕಾನ್ಸೆಪ್ಟ್ ಇದೆಲ್ಲ.
ಫೈನ್.
ಪಲ್ಲು ನೋಡಿ ಮೇಡಮ್.
ಹಾ, ಚೆನ್ನಾಗಿ ಗ್ರ್ಯಾಂಡ್ ಇದೆ ಇದ್ರಲ್ಲಿ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ ಕಾಣಿಸುತ್ತೆ.
ಸೊ ಒಂದೊಂದು ಕಲರ್ ಒಂದೊಂದ್ ತರ ಕಾಣಿಸ್ತಾ ಇದೆ ಜರಿ ಎಲ್ಲ.
ಹೌದು ಮೇಡಮ್. ಹ್ಮ್ ನೋಡಿ madam, second designs same cloth ಬರುತ್ತೆ, ಬಟ್ ಡಿಸೈನ್ಸ್ ಸ್ವಲ್ಪ ಈ ತರ ಬರುತ್ತೆ, ಡಿಫ್ರೆನ್ಸ್ ತುಂಬಾ ಚೆನ್ನಾಗಿ.
ಹ್ಮ್ ಇದು ಕೂಡ ವರ್ಕ್ ಚೆನ್ನಾಗಿದೆ ಅಲ್ಲ, ಜಾಲ್ ವರ್ಕ್ ತರನೇ ಇದೆ.
ಹ್ಮ್ ಹೌದು, ಜರಿ ಬರುತ್ತೆ ಇದೆಲ್ಲ, ಪ್ರಿಂಟ್ ಬರಲ್ಲ, ಡಿಜಿಟಲ್ ಪ್ರಿಂಟ್ ಅಲ್ಲ,
ಹ್ಮ್ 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 ಸೊ ಇದು ಸ್ವಲ್ಪ ದೂರ ದೂರ ಇದೆ. ಅವಾಗ ಫಸ್ಟ್ ತೋರಿಸಿದ್ದು ಕ್ಲೋಸ್ ಅಪ್ ಅಲ್ಲಿ ಇತ್ತು, ಹತ್ರ ಇತ್ತು.
ಹತ್ರ ಹತ್ರ ಇದೆ. ಹೌದು ಮೇಡಮ್. ನೋಡಿ ಹೇಗ್ ಬರುತ್ತೆ ಪಲ್ಲು ನೋಡಿ ಹೇಗ್ ಬಂದಿದೆ, ಪ್ಯಾಟರ್ನ್ ನೋಡಿ ಮೇಡಮ್, ಡಿಫ್ರೆನ್ಸಸ್ ಇದೆ.
ಹ್ಮ್ ಚೆನ್ನಾಗಿದೆ. ಹ್ಮ್ ನೋಡಿ, ಇದೆಲ್ಲ ಫಸ್ಟ್ ತೋರಿಸಿದ್ದು.
ಫಸ್ಟ್ ತೋರಿಸಿದ್ದು ಇದು, ಫಸ್ಟ್ ತೋರಿಸಿದ್ದು ಈ ಡಿಸೈನ್ಸ್.
ಹ್ಮ್ ಸೊ ಅದರಲ್ಲೂ ಕಲರ್ ಆಪ್ಷನ್ಸ್ ಇದೆ, ಇದರಲ್ಲೂ ಕೂಡ ಸಿಗತ್ತೆ.
ಇದು ನೋಡಿ ಸೆಕೆಂಡ್ ಡಿಸೈನ್ಸ್.
ಹಾ, ಎಷ್ಟು ಚೆನ್ನಾಗಿದೆ ನೋಡಿ.
ಆರಾಮ ಗಿಫ್ಟಿಂಗ್ ಪರ್ಪಸ್ ಅಲ್ಲಿ ಹೋಗ್ಬಿಡುತ್ತೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಹೌದು.
ಬನ್ನಿ ವಿಸಿಟ್ ಮಾಡಿ, ತುಂಬಾ ಕೊಡೋಣ ನೋಡಿ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ, ಎಷ್ಟು ಗ್ರ್ಯಾಂಡ್ ಇದೆ ಗೊತ್ತಾ ಇದಂತೂ, ಸೂಪರ್ ಆಗಿದೆ.
ಹೌದು ಮೇಡಮ್, ನೋಡಿ ಪಲ್ಲು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ಹ್ಮ್ ಹೌದು, blouse ಬರುತ್ತೆ.
ಇದು blouse plain with border, sari full ಈ ತರ ಜಾಲಿದೆ, ಸೊ ಪ್ಲೇನ್ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣುತ್ತೆ.
ಓಕೆ.
ಆಫ್ಟರ್ ಡಿಸ್ಕೌಂಟ್ ಸಾವಿರದ ಎಂಬತ್ತು. ಕಲರ್ಸ್ ತೋರಿಸ್ತೀನಿ ನೋಡಿ ಮೇಡಮ್.
ಹ್ಮ್ ಇದು ತೆಗೆದ್ಬಿಡಿ, ಅದು ಕನ್ಫ್ಯೂಷನ್ ಆಗುತ್ತೆ.
ಹಾ, ಇತ್ತಾಗ್ಬಿಡ್ತೀನಿ ನೋಡಿ, ಮೆರೂನ್ ಇದೆ, ರಾಯಲ್ ಬ್ಲೂ ಇದೆ,
ಹ್ಮ್ ಹ್ಮ್ ರಾಯಲ್ ಬಿಲ್ ನೋಡಿ, ರಾಯಲ್ ಆಗಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿದೆ.
ಈ ಕಲರ್ ನೋಡಿ ಮೇಡಮ್.
ಆನಿಯನ್ ಪಿಂಕ್. ಹ್ಮ್
ಹೌದು, ಆನಿಯನ್ ಪಿಂಕ್ ನೋಡಿ ಮೇಡಮ್, ಮೆರೂನ್ ಬಂದಿದೆ, ರೆಡ್
ಮೆರೂನ್ ಇದೆ, ಸಖತ್ತಾಗಿದೆ, ಗ್ರ್ಯಾಂಡ್.
ನೋಡಿ ನೂರನ ಹೆಂಗ್ ಕಾಣುತ್ತೆ, red, bottle green,
ಹ್ಮ್ hmm okay,
Rama green,
super. Magenta.
pink, magenta, trendy colour, onion colour,
ಹಾ, okay okay. So ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ಎಲ್ಲ ಕಲರ್ಸ್ ಇದೆ.
ಹ್ಮ್ wine colour, wine colour ಇದೆ.
ಈ ಕಲರ್ ನೋಡಿ, ಇನ್ನೊಂದು designs, wine colour, same ಕಲರೇ ಬರುತ್ತೆ, ಡಿಸೈನ್ಸ್ ಬೇರೆ.
ಹ್ಮ್ Okay okay.
Navy blue, peacock blue sorry, ಹ್ಮ್ ರೆಡ್ ಅಗೇನ್ ಬೇರೆ ಡಿಸೈನ್ಸ್.
Peacock blue ಬರುತ್ತೆ. ಹ್ಮ್ ಸ್ವಲ್ಪ ಆರೆಂಜ್ ಮಿಕ್ಸ್ ಇದೆ ಅದು.
Royal blue madam, royal blue madam ತುಂಬಾ ಚೆನ್ನಾಗಿದೆ ನೋಡಿ.
ಓಕೆ.
ಈ ಕಲರ್ ಬಂದೇ ಇಲ್ಲ,
ಹಾ, ಲೈಟ್ ಕಲರ್ ಇದೆ, ಇದು ಕೂಡ ಮಸ್ಟರ್ಡ್ ಕಲರ್ ಬರುತ್ತೆ, light.
ಲೈಟ್ ಕಲರ್, mustard colour. ಇಷ್ಟು ಕಲರ್ಸ್ ಇದೆ ನೋಡಿ ಮೇಡಮ್.
ಓಕೆ, ಸೊ ಡಿಸೈನ್ ಸ್ವಲ್ಪ ಚೇಂಜ್ ಇದೆ ಅಲ್ಲ ಇವತ್ತು ಇವಾಗ ತೋರಿಸಿದ್ರಲ್ಲಿ?
ಚೇಂಜಸ್ ಇರುತ್ತೆ, ತ್ರೀ ಡಿಸೈನ್ಸ್ ಇದೆ, ಸೇಮ್ ಪ್ರೈಸ್ ಸಾವಿರದ ಎಂಬತ್ತು ಆಫ್ಟರ್ ಡಿಸ್ಕೌಂಟ್.
ಹ್ಮ್ ಓಕೆ.
ಕಡ್ಡಿ ಪಲ್ಲು ಬರುತ್ತೆ, ಇದು ಸಾರಿ ರಿಚ್ ಪಲ್ಲು ಬರುತ್ತೆ, ಗಡ್ಡಿ ಬಾರ್ಡರ್, ಪ್ಲೇನ್ ಬ್ಲೌಸ್ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಸ್ಯಾರಿ ಫುಲ್ ಹೇಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಏನ್ ಪಿಂಕ್ ಓಪನ್ ಮಾಡ್ತೀನಿ, ಎಷ್ಟು ಚೆನ್ನಾಗಿರುತ್ತೆ. ಪೇಸ್ಟಲ್ ಶೇಡ್ ಸ್ವಲ್ಪ ಬೇಕು ಅಂತಾರಲ್ಲ, ಲೈಟ್ ಶೇಡ್, ಅವ್ರು ಹೋಗ್ಬೋದು ನೋಡಿ ಹೇಗಿದೆ.
ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ.
ಉಟ್ಮೇಲೆ ರೇಷ್ಮೆನೆ ಬೇಡ, ಇದೇ ಐದಾರ್ದು ಉಟ್ಕೋಬಹುದು ಆರಾಮಾಗೆ ನೋಡಿ.
ಹ್ಮ್ ಹೌದು, ಬನಾರಸಲ್ಲಿ ಬನಾರಸ್ ಸ್ಯಾರಿಗೆ ಹತ್ತು ಸಾವಿರದ ಮೇಲೆ ಕೊಡ್ತೀವಲ್ವಾ, ಇದು ತಗೊಳ್ಬೋದು.
ಗಿಫ್ಟಿಂಗ್ ಪರ್ಪಸ್ ಖುಷಿ ಆಗ್ತಾರೆ ಇಸ್ಕೊಂಡವ್ರು.
ಎಷ್ಟಿದಕ್ಕೆ?
ಸಾವಿರದ ಎಂಬತ್ತಷ್ಟೇ ಕೊಡೋರಂತೂ ಫುಲ್ ಜಾಲಿ, ತುಂಬಾ ಖುಷಿ ಜಾಲಿ ಇಸ್ಕೊಂಡ ಕೊಡೋರು ಊಟವ್ರು ಜಾಲಿ ಇರ್ತಾರೆ ಮೇಡಮ್.
ಸಾವಿರದ ಎಂಬತ್ತಕ್ಕೆ. ಓಕೆ, ಹೌದು. ಅಲ್ಲ, ಇಸ್ಕೊಳ್ಳೋರು ಜಾಲಿ. ಹ್ಮ್ ಓಕೆ, ತುಂಬಾ ಚೆನ್ನಾಗಿದೆ ನೋಡಿ.
ಎಲ್ಲಿಂದ ಇಸ್ಕೊಂಡೆ ಅಂತಾರೆ. ತುಂಬಾ ನೋಡಿ ಪಲ್ಲು, ಬ್ಲೌಸ್, ಸ್ಯಾರಿ ಫುಲ್.
ಓಕೆ, ಸೂಪರ್ ಆಗಿದೆ.
ಇನ್ನ ಮೂರ್ ಡಿ ಮೂರ್ನಾಲ್ಕು ಡಿಸೈನ್ಸ್ ಇದೆ, ತೋರಿಸ್ತೀನಿ.
ಆಮೇಲೆ ಇದು ಜಾಲ್ ವರ್ಕ್ ಈ ಸ್ಯಾರಿ ಕಲರ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ರಿಚ್ ಆಗಿ ಕಾಣಿಸ್ತಿದೆ.
ಹೌದು ಮೇಡಮ್ ನೋಡಿ,
ಕೆಲವೊಂದು ಗಾಡಿ ಅನ್ಕೊಂಡ್ಬಿಡ್ತಾರೆ, ಇದು ಗಾಡಿ ಇಲ್ಲ, ಈ ಕಲರ್ ಮೇಲೆ ಈ ಗಾಡಿ ಇಲ್ಲ, ಈ ಜರಿ ಎಲ್ಲ ತುಂಬಾ ಡೀಸೆಂಟ್ ಆಗಿದೆ.
ಹೌದು ಗಾಡಿ ಇಲ್ಲ, ಗಾಡಿ ಇಲ್ಲ, ಸೋಬರೇ. ಇಸ್ ಡಿಸೈನ್ಸ್ ಬಂದೇ ಬರುತ್ತೆ ಮೇಡಮ್.
ಹೌದು.
ಇವಾಗ ಜಾಲ್ ಐಟಮ್ ಅಂದ್ರೆ ಟ್ರೆಂಡ್ ಇದೆ, ಬುಟ್ಟ ಡಿಸೈನ್ ಸಿಗ್ತೇ ಸಿಗುತ್ತೆ ನಿಮ್ಗೆ.
ಹ್ಮ್
ತರ ಲೇಟೆಸ್ಟ್ ಡಿಸೈನ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಓಕೆ ಓಕೆ. ಸೊ ಒಂದು ರೆಡ್ ಓಪನ್ ಮಾಡೋಣವಾ?
ಹಾ, ರೆಡ್ ಓಪನ್ ಮಾಡ್ತೀನಿ ನೋಡಿ ಮೇಡಮ್.
ನೋಡಿ, I catching colour ಇದೆ ರೆಡ್,
ಆಯ್ತು ನೋಡಿ ಎಷ್ಟು ಚೆನ್ನಾಗಿದೆ, ಆರಾಮಾಗೆ
ತುಂಬಾ ಗ್ರ್ಯಾಂಡ್ ಆಗಿ ಕಾಣ್ತೀವಿ ಉಟ್ಕೊಂಡ್ ಮೇಲೆ ಅಂತ. ಹ್ಮ್
ನೋಡಿ ತೋರಿಸ್ತೀನಿ ಹೇಗ್ ಬರುತ್ತೆ.
ಹ್ಮ್
ಪಲ್ಲು ರಿಚ್ ಪಲ್ಲು, ಬ್ಲೌಸ್ ಪ್ಲೇನ್ ಹೇಗ್ ಬರುತ್ತೆ.
ಓಕೆ. ಸೊ ಇದಕ್ಕೆ ಕಾಂಟ್ರಾಸ್ಟ್ ಹಾಕಿದ್ರೆ ಅಷ್ಟು ಓವರ್ ಅನ್ಸಲ್ಲ ಈ ಸ್ಯಾರಿ.
ಓವರ್ ಅನ್ಸಲ್ಲ. ಗ್ರೀನ್ ಹಾಕೊಳ್ಳಿ, ಬ್ಲೂ ಹಾಕೊಳ್ಳಿ, ಗೋಲ್ಡ್ ಹಾಕೊಳ್ಳಿ ನೋಡಿ ಹೇಗ್ ಬರುತ್ತೆ ಬಾಡಿ
ಗ್ರೀನ್ ಹಾಕ್ಬೋದು. ಹ್ಮ್ ಗೋಲ್ಡ್ ಫೈನ್.
ಹೇಗಿದೆ.
ಓಕೆ, ತುಂಬಾ ಚೆನ್ನಾಗಿದೆ.
ರೇಷ್ಮೆಗಿಂತ ಕಮ್ಮಿ ಇಲ್ಲ.
ಇನ್ನೊಂದ್ಸಲ ಪ್ರೈಸ್ ಹೇಳ್ಬಿಡಿ.
ಸಾವಿರದ ಎಂಬತ್ತು ಆಫ್ಟರ್ ಡಿಸ್ಕೌಂಟ್.
ಸಾವಿರದ ಎಂಬತ್ತು.
ತುಂಬಾ ಇದೆ, ವೆರೈಟೀಸ್ ಇದೆ, ರೀಸನಬಲ್ ಪ್ರೈಸ್ ಅಲ್ಲಿ ಇದೆ, ತೋರಿಸ್ತೇನೆ ನೋಡಿ ಒಂದೊಂದು.
ಹ್ಮ್ ಓಕೆ, ಇದೊಂದು ಓಪನ್ ಮಾಡ್ಬಿಡ್ತಾರೆ, ಏನಕ್ಕೆ ಡಿಸೈನ್ ಚೇಂಜ್ ಇದೆ ನೋಡಿ ಇದು.
ಹಾ ಹೌದು ಮೇಡಮ್, ಇದೊಂದು ಓಪನ್ ಮಾಡ್ತೀನಿ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್ ಸೊ ಇದೇ ಬೇರೆ ತರ ಜಾಲ್ ವರ್ಕ್ ಇದೆ.
ಇದು ನೋಡಿ ಪಲ್ಲು ಹೇಗ್ ಬಂದಿದೆ,
ಹ್ಮ್ ವಾವ್, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಡಿಸೈನ್ ನೋಡಿ.
ನೋಡಿ, ಅದು ಬೇರೆ ತರ ಇತ್ತು ಡಿಸೈನು, ಪಕ್ಕದ್ದು ಪಕ್ಕದ ಬೇರೆ ತರ ಇತ್ತು ಡಿಸೈನ್ ನೋಡಿ, ಇದು ಬೇರೆ ತರ ಇದೆ, ಇದೇ ಬೇರೆ ತರ ಬರುತ್ತೆ.
ಹಾ ಡಿಫ್ರೆಂಟ್
ಸೇಮ್ ಫ್ಯಾಬ್ರಿಕ್ ಬರುತ್ತೆ, ಸೇಮ್ ಪ್ರೈಸ್ ಬರುತ್ತೆ, ಕಲರ್ ಕೂಡ ಕೆಲವೊಂದು ಸೇಮ್ ಇದೆ, ಬಟ್ ಡಿಸೈನ್ ಮಾತ್ರ ಚೇಂಜ್ ಇದೆ.
ಹೇಗ್ ಬಂದಿದೆ, ಸೇಮ್ ಇರುತ್ತೆ, ಡಿಫ್ರೆನ್ಸಸ್ ಇದೆ.
ಹ್ಮ್
ಹೌದು, pallu,
super.
Blouse plain with border, border ಕೊಟ್ಟಿದ್ದಾರೆ ಪ್ಲೇನ್.
Okay okay. ಸೊ ಇದ್ರಲ್ಲಿ ಕಲರ್ ಆಪ್ಷನ್ಸ್ ತುಂಬಾನೇ ಇದೆ ನೋಡಿ.
ತುಂಬಾ ಇದೆ ಮೇಡಮ್. ಇಲ್ಲಿ ನೋಡಿ ಫುಲ್ ಕಲರ್ಸೆ ಇದೆಲ್ಲ.
ಹ್ಮ್ ಹ್ಮ್ ನೋಡಿ ಎಷ್ಟು ಕಲರ್ಸ್ ಇದೆ. ಈ ಕಲರ್ ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ, ಚಾಕ್ಲೇಟ್ ಬ್ರೌನ್ ಬರುತ್ತೆ.
ಹ್ಮ್ ಸ್ನಫ್ ಕಲರ್, ಚಾಕ್ಲೇಟ್ ಬ್ರೌನ್ ಅಂತಾರಲ್ಲ ಮೇಡಮ್, ನೋಡಿ ತುಂಬಾ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ ಚಾಕ್ಲೇಟ್ ಬ್ರೌನ್ ಕಲರ್.
ಹ್ಮ್
ಇದು ಕೂಡ ತುಂಬಾ ಗ್ರ್ಯಾಂಡ್ ಇರುತ್ತೆ ಆಫ್ಟರ್ ವೇರಿಂಗ್.
ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ ಯಾರಿಗ್ ಬೇಕು Jaishankar Designer ವಿಸಿಟ್ ಮಾಡಿ ನೋಡಿ.
ಹೌದು. ಓಕೆ,
ಎಲ್ಲ ಡಿಫ್ರೆಂಟ್ ಲುಕ್.
ಅಲ್ಟಿಮೇಟ್. ಹ್ಮ್ ಓಕೆ Okay
ಪಲ್ಲು ರಿಚ್ ಪಲ್ಲು, blouse plain. After discount ಸಾವಿರದ ಎಂಬತ್ತು. ಸಾಫ್ಟ್ ಫ್ಯಾಬ್ರಿಕ್, ತುಂಬಾ ಚೆನ್ನಾಗಿರುತ್ತೆ.
ಸಾಕು.
ಕಲರ್ಸ್ ನೋಡಿ ಇಷ್ಟಿದೆ.
ಹ್ಮ್ ಇಷ್ಟು ಕಲರ್ ಸಿಗುತ್ತೆ.
ಪಿಕಾಕ್ ಬ್ಲೂ, ಇದು ಚೆನ್ನಾಗಿರುತ್ತೆ.
ಸೇಮ್ ಡಿಸೈನ್ ಅಲ್ವಾ?
ಹೌದು, ಸೇಮ್ ಡಿಸೈನ್ಸ್ ಬರುತ್ತೆ ನೋಡಿ.
ಸೊ ಈ ಜರಿ ಏನ್ ಗೊತ್ತಾ, ಒಂದೊಂದು ಕಲರ್ ಅಲ್ಲಿ ಬೇರೆ ಬೇರೆ ತರ ಕಾಣಿಸ್ತಾ ಇದೆ.
ಹೌದು, ಅಲ್ಲಿ ನೋಡಿ ಮೇಡಮ್ ಹೇಗಿದೆ,
ಪಿಕಾಕ್ ಬ್ಲೂ ಕಲರ್ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಅದ್ರಲ್ಲಿ ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ.
ಡಿಫ್ರೆಂಟ್ ಡಿಸೈನ್ಸ್.
ಹ್ಮ್
ಬಾರ್ಡರ್ ನೋಡಿ ಮೇಡಮ್ ಹೇಗಿದೆ, ಡಿಫ್ರೆಂಟ್ ಇದೆ.
ಸೊ ಮೇಲೆ ಚಿಕ್ಕ ಬಾರ್ಡರ್ ಇದೆ ಅಲ್ವಾ, ಕೆಳಗಡೆ ಮಾತ್ರ ದೊಡ್ಡ ಬಾರ್ಡರ್ ಬರುತ್ತೆ.
ಹಾ ಹ್ಮ್ ದೊಡ್ಡ ಬಾರ್ಡರ್, ಹೌದು, ಒಂದ್ ಸೈಡ್ ದೊಡ್ಡ ಬಾರ್ಡರ್, ಒಂದ್ ಸೈಡ್ ಚಿಕ್ಕ ಬಾರ್ಡರ್.
ಹ್ಮ್ ಚಿಕ್ಕ ಬಾರ್ಡರ್ ಬರುತ್ತೆ. ಓಕೆ
ಪಲ್ಲು ರಿಚ್ ಪಲ್ಲು ಹೀಗೆ ಇದೆ ಪಲ್ಲು. ಬ್ಲೌಸ್ ಇದು, ಕಲರ್ಸ್ ಇದೆಲ್ಲ.
ಓಕೆ ಹ್ಮ್ ಓಕೆ
ಇವಾಗ ಆಫ್ಟರ್ ಡಿಸ್ಕೌಂಟ್ ಸಾವಿರದ ಎಂಬತ್ತು. ಇದ್ರಲ್ಲೇ ನಾನು ತೋರಿಸ್ತೀನಿ ಬೇರೆ ಬುಟ್ಟ design six thirty six range ಅಲ್ಲಿ.
ಓಕೆ ಓಕೆ.
ಅದು ನೋಡಿ ಮೇಡಮ್.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಏನಕ್ಕೆಂದರೆ ಈ ಶಾಪಲ್ಲಂತೂ ಈ ಥರ ಸೀರೆಗಳು ತುಂಬಾ ಬೇಗ ಖಾಲಿಯಾಗಿಬಿಡುತ್ತೆ. ನೀವು ಲೇಟಾಗಿ ಬಂದರೆ ಈ ಥರ ಸೀರೆಗಳು ಸಿಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಬೇಗ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಮೊದಲನೇ ಸಲ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.